ಒಮ್ಮೆ ಒಬ್ಬ ಚಿಕ್ಕ ಇಲಿ ದೊಡ್ಡ ಮನೆಯ ಮೂಲೆಯಲ್ಲಿ ವಾಸಿಸುತ್ತಿತ್ತು. ಅದೇ ಮನೆಯ ಅಂಗಳದಲ್ಲಿ ಬೆಕ್ಕು ಕೂಡ ಇತ್ತು. ಇಲಿ ಸದಾ ಎಲ್ಲಿ ಯಾವುದಾದರೂ ತಿಂಡಿಯನ್ನು ಹುಡುಕುತ್ತಿದ್ದುದರಿಂದ ಅಡುಗೆಮನೆಯ ಹತ್ತಿರದ ಕೊಳಚೆಯಿಂದ ಬರುತ್ತಿತ್ತು. ಒಂದು ದಿನ ಅಡುಗೆಮನೆಯಲ್ಲಿ ಸ್ವಾದಿಷ್ಟವಾದ ಪಾಯಸ ರೆಡಿಯಾಗಿತ್ತು. ಇದರ ಘಮಘಮ ವಾಸನೆ ಕೇಳಿ ಇಲಿ ದೌಡಾಯಿಸಿತು. ಅದನ್ನು ನೋಡಿದ ಬೆಕ್ಕು ಕೂಡ ಅಲ್ಲಿ ಬಂದು, ಇದು ನನ್ನ ಆಹಾರ ಎಂದು ಗರ್ಜಿಸಿತು. ಇಲಿ ಸಿಟ್ಟಿನಿಂದ, ನಾನೇ ಮೊದಲು ಬಂದೆ, ಇದು ನನ್ನದು ಎಂದಿತು. ಬೆಕ್ಕು ಕೆರಳಿ ಅದರ ಕಾಲುಗಳನ್ನು ಚಾಚಿದಾಗ ಇಲಿ ಚಪಲತನದಿಂದ ಜಾರಿ ದೂರ ಓಡಿತು. ಬೆಕ್ಕು ಇದನ್ನು ಹತ್ತಿರ ಬರಲು ಹಾರಿ ಬಂದಿತು. ಆದರೆ ಆಯಾಸಗೊಂಡು ಅಡಿಗೆ ಪಾತ್ರೆಯೊಳಗೆ ಬಿದ್ದುಕೊಂಡಿತು. ಆಕಸ್ಮಿಕದಿಂದ ಪಾತ್ರೆ ಉರುಳಿ ಬಿದ್ದು ಪಾಯಸವೆಲ್ಲ ನೆಲಕ್ಕೆ ಚೆಲ್ಲಿಹೋಯಿತು. ಇಲಿಗೆ ಇದರ ಅರಿವಾದಾಗ ಅದು ನಗುತ್ತಲೇ ಹೇಳಿತು, ನಾವು ಹಂಚಿಕೊಂಡಿದ್ದರೆ ಇಬ್ಬರಿಗೂ ಆಹಾರ ಸಿಕ್ಕಬಹುದಿತ್ತು. ಬೆಕ್ಕು ಇದನ್ನು ಕೇಳಿ ಮೌನವಾಗಿ ತಲೆ ತಗ್ಗಿಸಿತು. ಅಂತೂ ಹಂಚಿಕೊಳ್ಳುವ ಮಹತ್ವವನ್ನು ಇದು ಅರಿತುಕೊಂಡಿತು.